ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ashok leyland ಗಾಡಿ ಎರಡು ಸಾವಿರದ ಹತ್ತೊಂಬತ್ತು ಮಾಡಲು, ಒಂದು ಕಡಿಮೆ ಓಡಿರೋಂಥ ಗಾಡಿ, ಒಂದು ಲೋನ್ ಕಂಟಿನ್ಯೂಗೂ ಸಹ ಸಿಗುತ್ತೆ ಅಥವಾ ಫುಲ್ ಕ್ಯಾಶ್ಗಂದ್ರೂ ಸಿಗುತ್ತೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಬೇಕಂದರೆ ವೀಡಿಯೋನ ಫುಲ್ಲು ನೋಡಿ, ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಓನರ್ ತಿಳಿಸಿದ್ದಾರೆ. ಹಾಗೆ ಡೈರೆಕ್ಟಾಗಿ ಓನರ್ ನಂಬರ್ ಸಹ ಹಾಕಿರ್ತೀವಿ ವೀಡಿಯೋದಲ್ಲಿ, ನೀವು ಡೈರೆಕ್ಟಾಗಿ ಓನರು ಸಹ ಕರೆ ಮಾಡ್ಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ಯೂಟ್ಯೂಬಲ್ಲಿ ತಲುಪುತ್ತಂತ ಹೇಳ್ಬೋದು. ಹಾಗೆ ವಿಡಿಯೋಕ್ಕೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಕೂಡ ಅವರು ಕೂಡ ನಾವು ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ದರೆ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮಗೇನಾದರೂ ಅನಿಸಿದರೆ ವೀಕ್ಷಕರೇ, ನಿಮ್ದು ಯಾವುದೇ ಗಾಡಿ ಆಗಿರಲಿ, ಆ ಗಾಡಿದು ಫೋಟೋಸು, ಡೀಟೇಲ್ಸು, ಒಂದು ಗಾಡಿನೂ ಗಾಡಿದು ವೀಡಿಯೋನೂ ಸಹ ಮಾಡಿಬಿಟ್ಟು ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ, ಇದು ನಮ್ಮ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ವಾಟ್ಸಪ್ ಸಂಖ್ಯೆಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕರೆ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ನಾವು ಬ್ಯುಸಿ ಇರ್ತೀವಿ. ಸ್ವಲ್ಪ ಸಮಯದ ನಂತರ ನಾನೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತಂತ ಹೇಳ್ಬೋದು. ನೀವೇನು ಮಾಹಿತಿ ಕೊಟ್ಟಿರ್ತೀರೋ ಅದೇ ಮಾಹಿತಿನ ಡೈರೆಕ್ಟಾಗಿ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. ಹಾಗೆ ಡೈರೆಕ್ಟಾಗಿ ಗಾಡಿ ಓನರ್ ನಂಬರೇ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಬೇರೆ ಯಾವುದೇ ಥರದ ಕಮಿಷನ್ನು, ಬ್ರೋಕರ್ ಕೆಲಸ ಇರೋದಿಲ್ಲ ವೀಕ್ಷಕರೇ. ಡೈರೆಕ್ಟಾಗಿ ನೀವೇನು ನಂಬರ್ ಕೊಟ್ಟಿರ್ತಾರೋ ಅದೇ ನಂಬರ್ಗೆ ಹಾಕಿರ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡ್ತಾ ಇರೋರು ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿನ ತಗೋತಾ ಅಂತ ಹೇಳ್ಬೋದು ವೀಕ್ಷಕರೇ. ಕನ್ಫ್ಯೂಸ್ ಮಾಡ್ಕೊಂಬಿಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ, ಗಾಡಿ ಓನರ್ ನಂಬರು ನಿಮಗೆ ಮುಂದೆ ಸಿಗುತ್ತೆ ವೀಕ್ಷಕರೇ. ವಿಡಿಯೋನ ಪೂರ್ತಿ ನೋಡಿ. ಈಗ ಓನರೇ ಈ ಗಾಡಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಅದೇನೇನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಆಡಿಯೋ ಕ್ಲಿಪ್ ಇದೆ ವೀಕ್ಷಕರೇ. ಆ ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಯಾಕಂದರೆ ಓನರು ಪೂರ್ತಿ ಡೀಟೇಲ್ಸ್ ಹೇಳಿದ್ದಾರೆ. loan continue ಕೊಡ್ತೀವಿ ಅಥವಾ ಫುಲ್ ಕ್ಯಾಶಿಗಾರು ಕೊಡ್ತೀವಿ, ಅದೇನೇನು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದ್ದಾವೆ, ಗಾಡಿ ಎಲ್ಲಿದೆ ಅಂತೇಳಿ ಒಂದು ಫುಲ್ ಡೀಟೇಲ್ಸ್ ಇದೆ. ಅದು ವೀಡಿಯೋನ ಅಂದರೆ ಸಾರಿ ಆಡಿಯೋನ ಪ್ಲೇ ಮಾಡ್ತೀನಿ, ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಅದಾದಮೇಲೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಡೈರೆಕ್ಟ್ ಓನರ್ಗೂ ಸಹ ನೀವು ಕರೆ ಮಾಡ್ಬೋದು ವೀಕ್ಷಕರೇ.
ಹಾಂ ಸರ್, ಕೇಳಿಸ್ತಿದೆ. ಅದೊಂದು ashok leyland ಕಳಿಸಿದ್ರಿ ಇವಾಗ.
ಹಾಂ ಸರ್.
ಸೇಲ್ಗಿದೆ ಸರ್ ಅದು?
ಹಾಂ ಹಾಂ ಸೇಲ್ಗಿದೆ ಸರ್, ಅದಕ್ಕೆ ಹಾಕಿದ್ದೀನಿ ನೋಡಿ.
ಓಕೆ ಸರ್, ಮಾಡಲು ಸರ್?
ಇದು ಎರಡು ಸಾವಿರದ ಹತ್ತೊಂಬತ್ತು ಸರ್.
ಎರಡು ಸಾವಿರದ ಹತ್ತೊಂಬತ್ತು. ಓನರ್ ಎಷ್ಟಾಗಿದ್ದಾರೆ?
ಸರ್, ಇವು ಸೆಕೆಂಡ್ ಓನರ್ ಸರ್ ಇದು. ಯಾಕಂದ್ರೆ ನಮ್ಮ ಅಪ್ಪವ್ರ ಹೆಸ್ರಲ್ಲಿ ಇತ್ತು ಸರ್ ಅದು, ನನ್ನ ಹೆಸ್ರಲ್ಲಿ ಮಾಡಿಸ್ಕೊಂಡಿರೋದು ಸರ್ ಅದು.
ಹಾಂ ಹಾಂ ನೀವೇ ತಂದೆ ಮಗಗೆ ಸೆಕೆಂಡ್ ಓನರ್ ಆಗಿದೆ.
ಹಾಂ ಹಾಂ ಸರ್, ಹಾಂ ಸರ್. ಅದು ಸ್ವಲ್ಪ ಫೈನಾನ್ಸ್ ಇದು ಇತ್ತಲ್ಲ ಸರ್, ಅದಕ್ಕೋಸ್ಕರ ಅವರಿಗೆ ವಯಸ್ಸಾಗಿತ್ತು ಕೊಡಲ್ಲ ಅಂದರು.
ಓಕೆ ಓಕೆ ಹಾಂ ಹಾಂ
ಅದಕ್ಕೆ ನಾವೇ ಇದು ಮಾಡ್ಕೊಂಡಿದ್ದು ಸರ್.
ಓಕೆ ಸರ್, ಗಾಡಿ ಎಷ್ಟು ಓಡಿದೆ?
ಸರ್ ಗಾಡಿ ಸರ್ ಇನ್ನೂ ತೊಂಬತ್ತೇಳು ಸಾವಿರ ಹೋಗಿದೆ, ತೊಂಬತ್ತೇಳು ಸಾವಿರದ ಐನೂರ ಐನೂರು ಹೋಗಿದೆ.
ಒಂಬತ್ತೇಳು ಸಾವಿರದ ಐನೂರು ಅಂದರೆ ಹತ್ತತ್ರ ಒಂದು ಲಕ್ಷ.
ಐನೂರ ಅರವತ್ತೆಂಟು ಸರ್.
ಓಕೆ ಓಕೆ ಗಾಡಿ ಅದು ಅಶೋಕ್ ಲೇಲ್ಯಾಂಡಲ್ಲಿ ಯಾವ್ದು ಇದು? ಎಲ್ ಎಸ್ ಎಲ್ ಇನಾ?
L S B S four ಗಾಡಿ sir, four B S four.
L ಎಸ್ಸಾ? B S four engine L S ಗಾಡಿ.
ಹಾಂ ಹಾಂ ಸರ್.
ಹ್ಞೂ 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 ಗಾಡಿ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಈಗ?
ಇದು ಸರ್ ಹಿಂದ್ಗಡೆದು ಇದಿದೆ ಸರ್ ಅಷ್ಟೇ, ಒಂದು ಒಂದು ಐವತ್ತು ಪರ್ಸೆಂಟ್ ಇದೆ ಸರ್ ಹಿಂದ್ಗಡೆದು.
ಹಾಂ.
ಮುಂದ್ಗಡೆದು ಒಂದು ಒಂದು ಮುಕ್ಕಾಲು ಪರ್ಸೆಂಟ್ ಇದೆ ಸರ್ ಮುಂದ್ಗಡೆ.
ಹಾಂ ಹಾಂ ಸರಿ ಸರ್. ಹಿಂದೆ ಸ್ಟೆಪ್ನಿ ಇದೆಯಲ್ಲ?
ಸ್ಟೆಪ್ನಿ ಇದೆ, ಸ್ಟೆಪ್ನಿ ಏನಿಲ್ಲ ಸರ್, ಸ್ಟೆಪ್ನಿನ ಐವತ್ತು ಪರ್ಸೆಂಟ್ ಇದೆ ಸರ್ ಅಷ್ಟೇ.
ಸ್ಟೆಪ್ನಿನ ಐವತ್ತು ಪರ್ಸೆಂಟ್ ಇದೆ.
ಹಾಂ ಹಾಂ.
ಸರಿ, ಎಫ್ ಸಿ ಇನ್ಸೂರೆನ್ಸು ಸರ್?
ಇದು ಇನ್ಸೂರೆನ್ಸ್ ಇನ್ನೂ ಇವಾಗ ಇವಾಗ ಈ ತಿಂಗಳ ಹೋದ್ರೆ ಮೂರು ತಿಂಗಳಿದೆ ಸರ್, ಈ ತಿಂಗಳು ಹೋದರೆ ಎರಡು ತಿಂಗಳು ಹೊಡಿತು ಸರ್.
ಹಾಂ ಹಾಂ ಒಟ್ಟು ಈ ತಿಂಗ್
ಇದು ಪಾಸಿಂಗ್ ಇನ್ನೂ ಒಂದು ವರ್ಷ ಇದೆ ಸರ್, ಒಂದು ವರ್ಷ ಮೇಲೆ ಇದೆ ಸರ್, ಒಂದೂವರೆ ವರ್ಷ.
ಎಫ್ ಸಿನೂ ಒಂದೂವರೆ ವರ್ಷ ಇದೆ.
ಹಾಂ ಹಾಂ.
ಸರಿ ಸರ್. ಗಾಡಿಗೆ ಏನಾದರೂ ಡೆಂಟು ಸ್ಕ್ರ್ಯಾಚು ಏನಾದರೂ ಆಗಿದೆಯಾ?
ಏನಿಲ್ಲ ಸರ್, ಏನು ಡ್ಯಾಮೇಜ್ ಏನಿಲ್ಲ ಸರ್.
ಹ್ಞೂ ಹ್ಞೂ ಏನೇ
ಗಾಡಿ ರನ್ನೇ ಆಗಿಲ್ಲ ಸರ್, ಮನೆ ಹತ್ರ ನಿಂತ್ಕೊಂಡಿದ್ದೀವಿ, ಅದಕ್ಕೆ ಸರ್ ಸಮಸ್ಯೆ ಇದೆ ಸರ್, ಅದಕ್ಕೆ ಮಾಡ್ತಾ
ಹಾಂ ಹಾಂ ಒಳಗಡೆ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ?
ಏನು ಎಕ್ಸ್ಟ್ರಾ ಏನಿಲ್ಲ ಸರ್, ಟೇಪ್ ರೆಕಾರ್ಡ್ ಇದೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಶೋರೂಮಿಂದ ಏನಿದೆ ಸರ್.
ಹಾಂ.
ಸ್ಟಿಕ್ಕರು ಏನು ಹಾಕ್ಸಿಲ್ಲ ಸರ್, ಎರಡೇನು ಹಾಕ್ಸಿಲ್ಲ ನಾವು.
ಹ್ಞೂ ಹ್ಞೂ ಅಂದರೆ ಏನೋ ಒಂದು ಪಿನ್ ಪಾಯಿಂಟ್ ಏನು ಹಾಕ್ಸಿಲ್ಲ, ಸಿಸ್ಟಮ್ ಒಂದೇ ಹಾಕ್ಸಿರೋದು.
ಶೋರೂಮ್. ಹಾಂ ಹಾಂ ಸರ್, ಟೇಪ್ ರೆಕಾರ್ಡ್ ಮಾಮೂಲಿ ಇದೆ ಸರ್.
ಹಾಂ, ಅದೊಂದು ಹಾಕ್ಸ್ಕೊಂಡಿದ್ದೀರ.
ಹಾಂ, ಅದೊಂದೇ ಸರ್, ಬೇರೆ ಏನು ಮಾಡಿಲ್ಲ.
ಹಾಂ ಹಾಂ ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ ಸರ್?
ಎಲ್ಲ ಹಾಂ ಹಾಂ ಸರ್, ಫೈನಾನ್ಸ್ ಇದೆ ಸರ್, ಮೂರುವರೆ ಲಕ್ಷ ಇದೆ ಸರ್.
ಹಾಂ ಹಾಂ
ಹಾಂ ಅದಕ್ಕೆ ಸರ್.
ಈಗ ಅಂದರೆ ನೀವು loan continue ಏನಾದ್ರು ಕೊಡ್ತೀರಾ ಫುಲ್ ಕ್ಯಾಶಿಗೆ?
ಹಾಂ ಹಾಂ loan continue ಕೊಡ್ತೀವಿ ಸರ್. loan continue ಅಂದರೆ ಕಂಟಿನ್ಯೂ ಸರ್, ಇಲ್ಲಾಂದರೆ ಅವ್ರು ಕ್ಯಾಶ್ ಕೊಡ್ತೀವಿ ಅಂದರೆ ನಾವು ಇದು ಮಾಡಿ ಕೊಡ್ತೀವಿ.
ಹ್ಞೂ ಅಂದರೆ ಕಸ್ಟಮರ್ ಯಾವ ಥರ ಬರ್ತಾರೋ ಆ ಥರ, ಎರಡಕ್ಕೂ ಬಂದರೆ ಎರಡು.
ಹಾಂ, ಯಾವ ಥರ ಸರ್ ಲೋನ್ ಅವರೇ ಇದು ಮಾಡ್ಕೊತೀನಿ ಅಂದರೆ ಅವ್ರ ಕಡೆಗೆ ಇದು ಮಾಡೋದು.
ಹಾಂ, ಒಟ್ಟು ಯಾವ ಆಪ್ಷನಿಗೆ ಬಂದರೂ loan continue ಆದ್ರು ಕೊಡ್ತೀರಾ, ಫುಲ್ ಕ್ಯಾಶಿಗೂ ಕೊಡ್ತೀರಾ?
ಹಾಂ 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 ಹ್ಞೂ ಹ್ಞೂ ಸರ್, ಎರಡರಲ್ಲಿ ಇದೆ.
ಸರಿ ಸರ್. ಈ ಗಾಡಿ ಇರೋದು ಎಲ್ಲಿ ಸರ್?
ಸರ್ ಇವಾಗ ಗಾಡಿ ಇರೋದು ನಾವು ಬಂದು ನಮ್ದು ಬಂದು ಸರ್ ಆ ಕಡೆ ಲಿಂಗ್ಸೂರು ಹತ್ರ ಸರ್ ನಮ್ದು ಮಸ್ಕಿ. ಇವಾಗ ನಾವು ಬಂದು ಕೆ ಆರ್ ಪುರಂ ಸರ್, ಬೆಂಗಳೂರಲ್ಲಿ ಇರೋದು.
ಲಿಂಗಸೂರು. ಅಲ್ಲ, ಇವಾಗ ಗಾಡಿ ಇರೋದು ಎಲ್ಲಿ?
ಕೆ ಆರ್ ಪುರಂ ಸರ್, ಬೆಂಗಳೂರಲ್ಲಿ ಇದ್ದೀವಿ ಸರ್ ಇಲ್ಲಿ.
ಗಾಡಿ ಇರೋದು ಬೆಂಗಳೂರಾಗೆ.
ಹಾಂ ಹಾಂ ಸರ್.
ಹಾಂ, ಬಟ್ ನಿಮಗೆ ಅಂದರೆ ಲಿಂಗಸೂರು ಅಂದರೆ ನಿಮ್ಮದು ಹಳ್ಳಿ, ಅದು ಊರು, ಸ್ವಂತ ಊರು.
ಹಾಂ ಹಾಂ ಸಂತೂರು ಸರ್, ನಮ್ದು ಬಂದು ಲಿಂಗ್ಸೂರು ಸರ್, ಸಂತೂರು ಅದು.
ಓಕೆ ಓಕೆ
ಇಲ್ಲೇ ಅಲ್ಲಿ ಊರ ಕಡೆ ಏನಿರಲಿಲ್ಲ ಸರ್, ಈ ಕಡೆ ಕಂಪ್ನಿಯಲ್ಲಿ ಬಿಟ್ಟಿದ್ದೀವಿ ಸರ್ ಗಾಡಿ.
ಹಾಂ ಹಾಂ ಹಾಂ
ಇಲ್ಲಿ ಇಲ್ಲಿ ಬಂದಿರೋದು ಸರ್ ಇದು ಮಾಡೋದು.
ಓಕೆ ಓಕೆ ಸರ್. ಅಂದರೆ ಈಗ ಗಾಡಿ ಇರೋದು ಬೆಂಗಳೂರಿಗೆ. ಬೆಂಗಳೂರು ಯಾರು ಗಾಡಿ ಅವಶ್ಯಕತೆ ಇದ್ದರೆ ಬೆಂಗಳೂರಿಗೆ ಬರ್ಬೇಕು ನೋಡೋಕೆ.
ಹಾಂ ಹಾಂ ಇಲ್ಲೇ ಕೊಡ್ತೀವಿ ಸರ್, ಇಲ್ಲಾಂದರೆ ಊರ ಕಡೆ ಅವಶ್ಯಕತೆ ಇದ್ದರೆ ಊರ ಕಡೆಯೂ ಕೊಡ್ತೀವಿ.
ಹ್ಞೂ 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 ಸರಿ ಸರ್. ಗಾಡಿಗೆ ಏನು ರೇಟ್ ಹೇಳ್ತಿದ್ದೀರಾ?
ಸರ್ ಇದು ಹತ್ತೊಂಬತ್ತು ಸರ್, ಆರೂವರೆ ಹೇಳ್ತೀವಿ ಸರ್.
ಆರೂವರೆ.
ಹಾಂ ಸರ್.
ಹ್ಞೂ ಹ್ಞೂ ಫುಲ್ ಕ್ಯಾಶ್.
ಗಾಡಿ ರನ್ನೇ ಆಗಿಲ್ಲ ಸರ್, ಅದು ಏನು ಏನಿಲ್ಲ ಸರ್, ಶೋರೂಮ್ ಏನು ಟಿಂಕರಿಂಗ್ ಕೆಲಸ ಒಂದು ಏನು ಒಂದು ಡ್ಯಾಮೇಜ್ ಆಗಿಲ್ಲ ಸರ್.
ಹಾಂ
ಶೋರೂಮಿಂದ ಹೆಂಗಿದೆ ಸರ್ ಹಂಗೆ ಇದೆ ಗಾಡಿ, ನೀಟ್ ಗೀಟ್ ಎಲ್ಲ ನೋಡ್ಕೊಳ್ಳಿ. ಬರ ಇದು ಮೆಕ್ಯಾನಿಕ್ ತಗೊಂಬಂದ್ಬಿಟ್ಟು ಚೆಕ್ ಮಾಡಿ ಎಲ್ಲ, ಏನಾರು ಪ್ರಾಬ್ಲಮ್ ಇದ್ದರೆ ಏನು ಬೇಡ ಸರ್.
ಹ್ಞೂ
ಆಮೇಲೆ ಟಿಂಕರಿಂಗ್ ಗಿಂಕರಿಂಗ್ ಏನಿಲ್ಲ ಸರ್, ಒಂದು ಚೂರು ಇದಾಗಿಲ್ಲ ಗಾಡಿ.
ಹಾಂ ಹಾಂ ಹಾಂ
ಹ್ಞೂ, ಒಳಗಡೆ ತಟ್ಟಿ ಎಲ್ಲ ಸರ್ ಓಪನ್ ಗಾಡಿ ಇತ್ತು ಸರ್. ಮೇಲ್ಗಡೆ ಟಾಪ್ ಹಾಕ್ಸಿದ್ದೀವಿ ಸರ್, ತಾಡ್ಪಾಲು ಎಲ್ಲ ಹಾಕ್ಸಿದ್ದೀವಿ ಸರ್. ಅದೇ ಎಂಟು ಸಾವಿರ ತಾಡ್ಪಾಲು.
Okay okay.
ಅದು ಓಪನ್ ಅಂದರೆ ಓಪನ್ ಎಲ್ಲ ಫುಲ್ಲೇ ಇದು ಮಾಡಿಬಿಡೋಣ ಸರ್ ಅದು.
ಹ್ಞೂ ಹ್ಞೂ ಹ್ಞೂ.
ಇವಾಗ ಒಂದು ತಿಂಗ್ಳು ಆಯ್ತು ಸರ್ ಅಷ್ಟೇ. ತಾಡ್ಪಾಲು ಕ್ಯಾರಿಯರ್ ಮೇಲೆ ಮಾಡಿಸ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಬಂದು ಮಾಡಿಸಿರೋದು. ಮೊದಲೆಲ್ಲ ಊರಲ್ಲಿ ಓಪನ್ ಇತ್ತು ಸರ್ ಗಾಡಿ.
ಓಕೆ. ಹಾಂ.
ಇಲ್ಲಿ ಬಂದ್ಬಿಟ್ಟು ಕಂಪ್ನಿಯಲ್ಲಿ ಬಿಡೋಗೋಸ್ಕರ ಇದಾಗಿತ್ತು ಸರ್, ಅದಕ್ಕೋಸ್ಕರ ಮಾಡಿಸಿರೋದು.
ಸರಿ ಸರ್, ಈಗ ಫುಲ್ ಕ್ಯಾಶಿಗೆ ಆರೂವರೆ ಹೇಳ್ತಿದ್ರೆ ಬಂದರೆ ಇನ್ನೂ ಕಡಿಮೆ ಆಗುತ್ತೆ.
ಹಾಂ ಹಾಂ ಸರ್, ಹೆಚ್ಚಿಗೆ ಮಾಡಿಕೊಡೋಣ ಸರ್ ನಿಮ್ಮ ಕಡೆಯಿಂದ ಬಂದರೆ.
ಸರಿ ಸರ್, ಈಗ loan continue ಆದರೆ ಅದು ಅದು ಯಾವ ಥರ ಆಪ್ಷನ್ಸ್ ಕೊಡ್ತೀರಾ?
ಅದು ಲೋನ್ ಅಂದರೆ ಸರ್, ಅದು ಇವಾಗ ಏನು ರೇಟ್ ಮಾತಾಡಿರ್ತೀವಿ ಸರ್ ಅದು ಇವಾಗ ಅದು ಲೋನ್ ಅವರೇ ಕಂಟಿನ್ಯೂ ಮಾಡ್ಕೊತೀನಿ ಅಂದರೆ ಅದು ಏನಿದೆ ಸರ್, ಅದು ಇದು ಮಾಡೋದು ಸರ್ ಅದು.
ಹಾಂ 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 ಸರಿ ಸರ್, ಆಯಿತು. ಬಂದು ಕೂತ್ಕೊಂಡ್ರೆ ನಿಮಗೆ ಅದು ಏನೇನು ಡೀಟೇಲ್ಸ್ ಅಂತ ಪೂರ್ತಿ ಹೇಳ್ತೀರಾ?
ಹಾಂ ಹಾಂ ಸರ್.
ಸರಿ ಸರ್, ಇದೇ ನಮ್ಮ
ನೀವು ನೀವು ಇದು ಮಾಡಿ ಸರ್, ನಿಮ್ಮ ಕಡೆಯಿಂದ ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್ ಒಂದು ಹತ್ತು ಇಪ್ಪತ್ತು ಸಾವಿರ.
ಇಲ್ಲ, ನಮ್ಮ ಕಡೆಯಿಂದ ಬಂದವ್ರಿಗೆ ನೀವು ಡಿಸ್ಕೌಂಟ್ ಮಾಡಲೇಬೇಕು ಮತ್ತೆ.
ಅದೇ ಅದೇ ಸರ್, ನಿಮ್ಮ ಕಡೆಯಿಂದ ಬಂದರೆ ಇದು ಮಾಡಿ ಕೊಡೋಣ ಸರ್. ಇದು ಲೋನ್ ಅಂದರೆ ಸರ್ ಇವಾಗ ಅವ್ರ ಹೆಸ್ರಲ್ಲೇ ಇದಾಗ್ಬಿಡ್ತದೆ ಸರ್ ಅದು ಗಾಡಿ ಟ್ರಾನ್ಸ್ಫರ್.
ಹಾಂ ಹಾಂ. ಟ್ರಾನ್ಸ್ಫರ್ ಅವ್ರ ಹೆಸ್ರಿಗೆ ಆಗಲ್ಲ ಸರ್, ಇನ್ನು ನಿಮ್ಮ ಹೆಸ್ರಿಗೆ ಇರುತ್ತೆ.
ಹಾಂ ಹಾಂ ಲೋನು ನಮ್ಮ ಹೆಸರಲ್ಲಿ ಕಟ್ತಾರೆ ಸರ್ ಅವರು.
ಹೌದು ಹೌದು. ಸರಿ ಸರ್, ಆಯಿತು. ಇದೇ ನಂಬರಾ?
ಹಾಂ, ಇದೇ ನಂಬರ್ ಸರ್, ಮಾಡಿ.
ಸರಿ ಸರ್, ಇದೇ ನಂಬರ್ ಹಾಕಿರ್ತೀನಿ ತಗೊಳ್ಳಿ.
Okay okay.
Okay.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಓನರ್ ಕೊಟ್ಟಿದ್ದಾರೆ ಮಾಹಿತಿ. ನಿಮ್ಗೆ ಇನ್ನೂ ಇದಕ್ಕಿಂತ ಎಕ್ಸ್ಟ್ರಾ ಏನಾದರೂ ಮಾಹಿತಿ ಬೇಕು ಅಂದರೆ ನೀವು ಡೈರೆಕ್ಟಾಗಿ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣಿಸ್ತಿರುತ್ತಲ್ಲ, ಅದು ಗಾಡಿ ಓನರ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೆ ಕರೆ ಮಾಡಿದರೆ ನಿಮ್ದು ಏನೇ ಡೌಟ್ಸ್ ಇದ್ದರೂ ಕೂಡ ಅವ್ರ ಕಡೆಯಿಂದನೇ ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ನೋಡಿ, ಎರಡು ಆಪ್ಷನ್ಸ್ಗೂ ಇದೆ, loan continue ಇದೆ, ಫುಲ್ ಕ್ಯಾಶ್ಗೂ ಇದೆ. ಎರಡು ಸಾವಿರದ ಹತ್ತೊಂಬತ್ತು ಮಾಡಲು ಬಿ ಎಸ್ ಫೋರ್ ಇಂಜಿನ್ನು, ಆದಷ್ಟು ಚೆನ್ನಾಗಿರುತ್ತೆ ಗಾಡಿ ಅಂತ ಹೇಳ್ಬೋದು. ಬಿ ಎಸ್ ಸಿಕ್ಸ್ಗಿಂತ ಬೆಟ್ರು ವೀಕ್ಷಕರೇ. ಆದರೆ ನೋಡಿ, ಒಂದು ಸಲ ವೀಕ್ಷಣೆ ಮಾಡಿ. ಬೆಂಗಳೂರು ಲೊಕೇಶನಲ್ಲಿ ಗಾಡಿ ಇರುತ್ತೆ. ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಗಾಡಿ ಕಂಡೀಷನಲ್ಲಿ ಚೆಕ್ ಮಾಡಿಕೊಂಡು ನೀವು ಕೂತು ಮಾತಾಡಿದರೆ ಅವರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆ ಮಾಡಿಕೊಡ್ತಾರೆ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನೋಡಿ ಬರ್ತಿದ್ವಿ ಸರ್ ಅಂತ ಹೇಳಿದರೆ ಅವ್ರು ಇನ್ನೂ ಸ್ವಲ್ಪ ಕಡಿಮೆ ಮಾಡ್ತಾರೆ ಅಂತ ಹೇಳಿದ್ದಾರೆ ವೀಕ್ಷಕರೇ. ಒಂದು ಸಲ ಡೈರೆಕ್ಟಾಗಿ ಓನರ್ಗೆ ಕರೆ ಮಾಡಿ, ನಿಮ್ಗೆ ಏನು ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದ ಕ್ಲಿಯರ್ ಮಾಡ್ಕೊಬೋದು ವೀಕ್ಷಕರೇ. ಹಾಗೆ ಕೊನೆಯದಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ವೀಕ್ಷಕರೇ. ಹಾಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಹಾಗೆ ಈ ವಿಡಿಯೋ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಗಾಡಿನ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಹಾಗೆ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ಅನಿಸಿದರೆ ನೀವು ಸಹ ನಿಮ್ಮ ಫ್ಯಾಮಿಲಿ ಸರ್ಕಲಲ್ಲಿ, ಫ್ರೆಂಡ್ ಸರ್ಕಲಲ್ಲಿ ಅವರು ಕೂಡ ರೆಫರ್ ಮಾಡ್ಬೋದು. ಈ ಥರ ಯೂಟ್ಯೂಬ್ ಚಾನಲಲ್ಲಿ ಸೇಲ್ ಮಾಡಿಸ್ಬೋದು ಅಂತ ನೀವು ಅವರಿಗೆ ರೆಫರ್ ಮಾಡಿದರೆ ಅವರು ಸಹ ನಮ್ಮ ಕಡೆಗೆ ಫೋಟೋಸ್ ಕಳಿಸಿದರೆ ಸಾಕು ವೀಕ್ಷಕರೇ, ನಾವು ನಮ್ಮ ಕಡೆಯಿಂದ ಸೇಲ್ ಮಾಡಿಕೊಡ್ತೀವಿ ಅಂತ ಹೇಳ್ಬೋದು. Thank you.